ಆನುಮಲೆ, ಜೇನುಮಲೆ, ಗುಂಜುಮಲೆ, ಏಳುಮಲೆ, 77 ಮಲೆಯೊಳಗೆ ನಾಟ್ಯ ಆಡುವಂತ ನಮ್ಮ ಮಲೆ ಮಾದೇಶ್ವರನ ಪಾದಕ್ಕೆ ಒಂದ್ಸಲ ಉಘೇನ್ರಪ್ಪ, ಇನ್ನೊಂದ್ಸಲ ಉಘೇನ್ರಪ್ಪ.
ಉಗೇ ಉಗೇ.
ಹಂಗೆ ನಮ್ಮ ಅಣ್ಣವ್ರ ಮೊಮ್ಮಗ ರಾಘವೇಂದ್ರ ರಾಜ್ಕುಮಾರ್ ಅವ್ರ ಮಗ ನಮ್ಮ vinay rajkumar ಇದೇ 30ನೇ ತಾರೀಕು ಪೇಪೆ ಆಗಿ ಬರ್ತಾವ್ರೆ.
ಹಾ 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 ಹಾ
ಪೇಪೆಗೊಂದ್ಸಲ ಉಘೇನ್ರಪ್ಪ.
ಉಗೇ ಮಾತ್ ಬಲಯೋ ಉಗೇ.
ಹಾ ಕೇಳಿ ಅಣ್ಣ, ಪೇಪೆ ಮತ್ತು ಭೀಮಾ, ಭೀಮಾದವರು ಪೇಪೆ ಅವ್ರನ್ನ ಮಾತಾಡಿಸ್ಬೇಕು ಇವತ್ತು.
ಎಸ್, ಹಾ, ನಾವು ಆಲ್ಮೋಸ್ಟ್ ಮಾತಾಡ್ತಾ ಇದ್ವಿ ನವೀನ, ನಿನ್ಗೋಸ್ಕರ ವೆಯ್ಟ್ ಮಾಡ್ತಿದ್ವಿ.
ಓಕೆ
ನಮ್ಮ ಟೀಮಲ್ಲಿ ನೀನೊಬ್ಬ ಬಂದಿಲ್ಲ ಕೋರ್ ಟೀಮಲ್ಲಿ ಅಂತ ನಿನ್ನ ಮಿಸ್ ಮಾಡ್ಕೊಂಡಿದ್ವಿ ತುಂಬ.
ಓಕೆ,
ಸೊ ಹಾಗಾಗಿ ನಾನು, ಮಾಸ್ತಿ, ಮಹೇಶ, ಪುನೀತ, ನಮ್ಮ ಪ್ರಮೋದ, ನೀನು, ಆಮೇಲೆ ನನ್ನ ಫ್ಯಾಮಿಲಿ ಫ್ರೆಂಡ್ಸು ಸಂತೋಷ್ ಅವರು, ಅವ್ರ ಮನೆಯವರು ಎಲ್ಲರೂ ವೆಯ್ಟ್ ಮಾಡ್ತಾಯಿದ್ವಿ. ಯಾಕಂದರೆ ನಮ್ಮ ಟೀಮು ಏನು ಹಂಗೆ ಕಟ್ಟಿದ್ದೀವಿ, ಇದರಿಂದ ನಮ್ಮದು ಎರಡನೇ ಸಕ್ಸಸ್ ಆಗಿರೋದು.
ಹೌದು
ಸಲಗ ಆಗ್ಬೋದು, ಭೀಮಾ ಆಗ್ಬೋದು. ನನಗೆ ಮೈನ್ ಟೀಮು ಯಾವಾಗಲೂ ಇದು ಇಷ್ಟಪಡ್ತೀನಿ. ಎಲ್ಲೋದ್ರೂ ಒಂದು ಚರ್ಚೆಗಾಗಲಿ, ಒಂದು ಕತೆ ಮಾಡೋದಾಗಲಿ. ಈಗ ನೀನು ಕೂಡ ನೆಕ್ಸ್ಟ್ ಸಿನಿಮಾ ಮಾಡ್ತಾ ಇದೀಯ ಲೋ ನವೀನ ಅಂತ, ಅವಾಗ ನಾವೆಲ್ಲ ಬರ್ತೀವಿ, ನಿನ್ನ ಜೊತೆ ಇರ್ತೀವಿ, ಮಿಸ್ ಮಾಡಲ್ಲ.
ಹೌದು, ಖಂಡಿತವಾಗ್ಲೂ ಎಲ್ಲ ನೀವೆಲ್ಲ ಇರಲೇಬೇಕು.
ಎಸ್, ಈಗ ಭೀಮಾ ತಂಡದಿಂದ ಒಂದಷ್ಟು ವಿನಯ್ಗೆ ಪ್ರಶ್ನೆಯ ಸುರಿಮಳೆ.
ಹಾ
ಒಂದೊಂದೇ ಒಂದೊಂದೇ ಲೈನ್ ಕೇಳಬೇಕು ನನ್ನ ಕಡೆಯಿಂದ.
ಓಕೆ.
ಇಷ್ಟವಾದ ಫೇವ್ರೇಟ್ ಇದು ನಾನ್ ವೆಜ್ ಯಾವುದು? ಒಂದೇ ಒಂದು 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 non veg.
Favourite non veg ಒಂದು ಇದೆ, ನಂಗೆ ಆ್ಯಕ್ಚುಲಿ ತುಂಬ ಇಷ್ಟ ಅಂದರೆ ಚಾಕ್ಣ ಸಖತ್ ಇಷ್ಟ ನನಗೆ.
<laughs> Okay, spare parts 100 ರೂಪಾಯಿ ಮಿಕ್ಸ್, ಗುಡ್ದ ಹೊಡಿತೀನಿ ಮಿಕ್ಸ್, ಅದೇ ನಾನು ಮಾಡಿದ್ದು ಸಾಂಗ್.
spare parts ಅಂದರೆ spare parts ಸಖತ್ ಇಷ್ಟ.
ಎಲ್ಲ ಎಲ್ಲ ಹಾಕಿದ್ದು ಚಾಕ್ನ, ಗುಡ್ದ, ಜೇರ, ಬಳ್ಳಿ, ಲಿವರು, ತಿಲ್ಲಿ ಅದೆಲ್ಲ ಹಾಕಿ ಮಾಡೋದು ನನಗೆ.
ಹಾ,
Thank you. ಹಾಂ, ನೀನು ಕೇಳಪ್ಪ.
ನೀವು ತುಂಬಾ ಅಂದ್ರೆ ಖುಷಿಯಾದ ಟೈಮಲ್ಲಿ ಯಾವ್ದಾದ್ರು ಬೇರೆ ಊರಿಗೆ ಹೋಗ್ಬೇಕು ಅನ್ಕೊಂಡಿದ್ರೆ ಯಾವ ತರದ ಊರುಗಳು ಅಥವಾ ಯಾವ ತರದ ಜಾಗಗಳನ್ನ ಇಷ್ಟಪಡ್ತೀರಾ?
ಕಾಡೇ ತುಂಬ ಅಂದರೆ ಕಾಡಿಗಿಂತ ಅಂದರೆ ಮರಗಳಿರ್ಬೇಕು, ದೊಡ್ಡ ದೊಡ್ಡ ಮರಗಳಿರ್ಬೇಕು.
ಹಾಂ,
ಮರ ನೋಡಿದ ತಕ್ಷಣ ನಂಗೆ ಏನೇ ಮೂಡಿದ್ರೂ ಚೇಂಜ್ ಆಗ್ಬಿಡುತ್ತೆ.
Wow, super. ಮಸ್ತಿ, ನಿನ್ ಪ್ರಶ್ನೆ.
ಈಗ ಇದೆ ಮೈಕ್ ಇದೆ
ಇದೆ ಮೈಕ್.
Okay okay.
Sir. ಈಗ ನೀವು ಬಂದಾಗ ಸಿದ್ಧಾರ್ಥ ಮೂಲಕ ಬಂದ್ರಿ, ಒಂದಷ್ಟು ಯಂಗ್ ಅಂದ್ರೆ ಯೂತ್ಸ್ಗೆ, ಹುಡುಗಿರಿಗೆ ತುಂಬಾ ಅಟ್ರಾಕ್ಟಿವ್ ಅನ್ನೋ ತರ ಫೇಸ್ ಇತ್ತು.
ಹಾಂ ಹಾಂ ಓಕೆ.
ಏಕಾಏಕಿ ಈಗ ರಫ್ ಅಂಡ್ ಟಫ್ ಆಗಿ ಈ ತರ ಬಿಯರ್ಡ್ ಬಿಟ್ಟಿರೋದು ಸೀಕ್ರೆಟ್?
ನನಗೆ ಅವ್ರ ಫಾದರು ಸ್ವಸ್ತಿಕಲ್ ಬಿಟ್ರು, ಸಕ್ಕತ್ತಾಗಿತ್ತು ಅದು.
ಹಾ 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 ಅಂದ್ರೆ ಆ ಲುಕ್ಕು ಈಗ ಬಾಲಿವುಡ್ ಆಗಿರ್ಬೋದು, ನಮ್ಮ kannada ಇಂಡಸ್ಟ್ರಿ ಆಗಿರ್ಬೋದು, ಈಗ ಪಕ್ಕದ ಟಾಲಿವುಡ್, ಕಾಲಿವುಡ್ ಎಲ್ಲರೂ ಅಂದ್ರೆ ಒಂದು ಮಾಸ್ ಹೀರೋಗಳು ಅನ್ನೋದಕ್ಕಿಂತ ಹೆಚ್ಚಾಗಿ ತುಂಬಾ ಅಟ್ರಾಕ್ಟಿವ್ ಅನ್ಸೋದು ಆ ಬಿಯರ್ಡ್ ಲುಕ್.
ಏಳೇಳು ಜನ್ಮದಲು.
ಸೊ ನಿಮ್ದು ಅದೇ ಲುಕ್ ಆಗಿರೋದ್ರಿಂದ ಹೆಂಗ್ ಅನ್ಸುತ್ತೆ?
ಅಂದ್ರೆ ಇದು ಆ್ಯಕ್ಚುಲಿ ನಾವು ಎಲ್ಲರದ್ದು ರಿಯಲ್ ಲುಕ್. ನಾವು ಯಾವಾಗ ಜಾಸ್ತಿ ಗ್ರೂಮ್ ಮಾಡಿಲ್ಲ, ಸುಮ್ಮನೆ ಇದ್ದಾಗ ಅದು ಬಿಯರ್ಡ್ ಬೆಳ್ಕೊಂಡೇ ಬೆಳ್ಕೊಳುತ್ತೆ.
ಹೌದು, ಬಟ್ ನಿಮ್ಗೆ ಆಪ್ಟ್ ಅನ್ಸುತ್ತೆ ಅದು.
ಹಾಂ, ನನಗೆ ಅದು ಆ್ಯಕ್ಚುಲಿ ಕ್ಲೀನಾಗೆ ಕೂತ್ಕೊಂಡು ತುಂಬ ಜನ ಅದೇ ಹೇಳೋದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಂತ.
ಸೊ ನನಗೂ ತುಂಬಾ ಇಷ್ಟ ಈ ಲುಕ್.
ಸೂಪರ್.
Pepe ನಿಮ್ ಇದ್ರಲ್ಲಿ ತುಂಬಾ ಸೆಳೆಯೋದದೇ ಆ ಒಂದು ಕೋಪ. ಅಂದ್ರೆ ಕೋಪನ ನೀವು ವ್ಯಕ್ತಪಡಿಸಿಲ್ಲ, ಸೆಟಲ್ ಆಗಿ ಆ ಕ್ರೌರ್ಯ ಕಾಣುತ್ತೆ.
ಕರೆಕ್ಟ್.
ಅದು ತುಂಬಾ ಇಷ್ಟ ಆಗ್ತಾ ಇದೆ ನೋಡುಗರಿಗೆ.
ಅದೇ ಪೆಪೆ ಕ್ಯಾರೆಕ್ಟರ್ ಹಂಗೆ, ಅದು ಒಂದು ಕಾಮ್ ಕ್ಯಾರೆಕ್ಟರ್, ಬಟ್ ಒಂದೊಂದ್ ಕಡೆ ಅದರದ್ದು ಔಟ್ ಬರ್ಸ್ಟ್ ಮಾತ್ರ ಬರ್ತಾ ಇರುತ್ತೆ. ಸೊ ಇಲ್ದಿದ್ರೆ ತುಂಬಾ calm and settle character. So ಆ ಪಾಯಿಂಟ್ ರೀಚ್ ಆಗಿ ಟ್ರಿಗರ್ ಆದಾಗ ಅದು ಆ ಬರ್ಸ್ಟ್ ಔಟ್ ಆಗುತ್ತೆ.
Puneetha, ನೀನು ಕ್ವಶನ್ ಪುನೀತ್, ನಿನ್ ಕ್ವಶನ್ ಈಗ ವಿನಯ್ ಅವ್ರಿಗೆ.
ನಾನು ವಿನಯ್ ಅವ್ರಿಗೆ ನಾನೊಬ್ಬ ಅಭಿಮಾನಿಯಾಗಿ ಕೇಳ್ತೀನಿ,
ಸುಮ್ಮನೆ ಕೇಳು ಪ್ರೀತಿಯಿಂದ.
ಹಾ
ಯಾಕೆ ಅಣ್ಣವ್ರ ಮನೇಲಿ ಎಲ್ಲಾ ರೆಕಾರ್ಡು ನೋಡಿದೀರಾ, ಎಲ್ಲಾ ಮಾಡಿದೀರಾ, ಅಂದ್ರೂ ನಿಮ್ಮಲ್ಲಿ ಮಾತ್ರ ಆಟಿಟ್ಯೂಡ್ ಬರ್ಲಿಲ್ವಲ್ಲ ಯಾಕೆ? ಅದೊಂದು ಪ್ರಶ್ನೆ ನಾನೊಬ್ಬ ಅಭಿಮಾನಿಯಾಗಿ ಕಾಡ್ತಾನೆ ಇದೆ. ಅಂದ್ರೆ ನೀವು ನೋಡದೇ ಇರೋ ರೆಕಾರ್ಡ್ ಇಲ್ಲ, ನೀವು ನೋಡದೇ ಇರೋ ಹಿಟ್ಟಿಲ್ಲ, ನಿಮ್ ಫ್ಯಾಮಿಲಿ ಮಾಡದೇ ಇರೋ ಸಿನಿಮಾ ಇಲ್ಲ, ಒಂಥರ ಆಡು ಮುಟ್ಟದ ಸೊಪ್ಪಿಲ್ಲ, ಅಣ್ಣವ್ರ ಮನೆ ಮಾಡದೇ ಇರೋ ವಿಷಯನೇ ಇಲ್ಲ, ಅಂದ್ರೂ ನಿಮ್ಗೆ ಆಟಿಟ್ಯೂಡ್ ಬರ್ತಾ ಇಲ್ವಲ್ಲ ಯಾಕೆ?
ಹಾ
ಬರ್ಲಿ ಅಂತ ನಮ್ದೆಲ್ಲಾರ್ದು ಆಸೆ ಒಬ್ಬ ಅಭಿಮಾನಿಯಾಗಿ.
ಬಟ್ ಈಗ ಎಲ್ಲ ಅಭಿಮಾನಿಗೆ ಅದೇ ತಾನೇ ಜಾಸ್ತಿ ಇಷ್ಟ ಆಗಿರೋದು ಫ್ಯಾಮಿಲಿಯಿಂದ.
ಹೌದು ಹೌದು ಹೌದು.
ಸೊ ಅದನ್ನ ಹೆಂಗ್ ಬಿಟ್ಕೊಡಕ್ಕಾಗತ್ತೆ?
ಅಂದ್ರೆ ಅಭಿಮಾನಿಗಳ ಆಟಿಟ್ಯೂಡ್ ಆಗಿರ್ರಿ ಅಂತ ನಿಮ್ಮ ಆಸೆ.
ಅಭಿಮಾನಿಗಳು ಯಾವಾಗಲೂ ಆಟಿಟ್ಯೂಡ್ ಆಗಿರ್ಬೇಕು.
ಅಮ್ಮ, ವೆಜಿಟೇರಿಯನ್ ಅಲ್ಲಿ ಫೇವ್ರೇಟ್ ವೆಜಿಟೇರಿಯನ್ ಫುಡ್ ಯಾವುದು?
ವೆಜಿಟೇರಿಯನ್ ಅಲ್ಲಿ ಸ್ವಲ್ಪ ಯೋಚನೆ ಮಾಡ್ಬೇಕು.
ಓಕೆ,
ಪಾಯಸ,
ವೆಜಿಟೇರಿಯನ್
ಪಾಯಸ, ಕೋಸಂಬರಿ.
ಸ್ವೀಟು, ಪಾಯಸ, ಚಿತ್ರಾನ್ನ.
ನನಗೆ ಕೋಸಂಬರಿ ಆಕ್ಚುಲಿ, ನನಗೆ ಕೋಸಂಬರಿ ಫೇವ್ರೇಟ್.
ಕೋಸಂಬರಿ. ಆಕ್ಚುಲಿ ಚಿಕ್ಕಪ್ಪಗೆ ಇದೊಂದು, ನಾನು ತುಂಬಾ ದಿನ ಕೋಸಂಬರಿ ತಿಂತಾ ಇರ್ಲಿಲ್ಲ.
ಹಾಂ,
ಯಾಕಂದ್ರೆ ಚಿಕ್ಕಪ್ಪ ಕೋಸಂಬರಿ ನೋಡಿದ ತಕ್ಷಣ ಆ ಅಂತಿದ್ರು.
ಹೌದು, ನನಗೂ ಫೇವ್ರೇಟ್ ಡಿಶ್ ಕೋಸಂಬರಿ.
ಆಮೇಲೆ ಕೋಸಂಬರಿ.
ವೆಜ್ಜಲ್ಲಿ ಕೋಸಂಬರಿ. ನಿನ್ನೆ ನಮಗೆ ನಮ್ಮ ಮಾಡಿಕೊಟ್ರು ಅವರು, ನಮ್ಮ ಸಂತೋಷ್ ಅವ್ರ ಮನೆಯವರು.
ನಮ್ಗೆ ನಮ್ಮ ಅಜ್ಜಿ ಒಂದು ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ, ಅದು ಸಖತ್ ಇಷ್ಟ.
ಹಾಂ ಹಾಂ, ಸರ್ ಬಂದು ವೆಯ್ಟ್ ಮಾಡ್ತೀನಿ.
ಹಾ, ಅಜ್ಜಿ ಈರುಳ್ಳಿ ಪಲ್ಯ ಮಾಡ್ತಾರೆ ದೋಸೆ ಜೊತೆ.
ಹಾಂ,
ಅಜ್ಜಿ ಅಂದ್ರೆ ನಮ್ಮ ಮಮ್ಮಿಯವರ ತಾಯಿ, ಅವರು ಸಿದ್ದಾಪುರದಲ್ಲಿರೋದು.
ಓಕೆ ಓಕೆ ಓಕೆ
ಹ್ಮ್ ಹ್ಮ್
ಸೊ ವೆಜಿಟೇರಿಯನ್ ಅಂದ್ರೆ ಅವರು ಈರುಳ್ಳಿ ಪಲ್ಯ ಮಾಡ್ತಾರೆ.
okay
ನಂಗೆ ಆ್ಯಕ್ಚುಲಿ ಮಲೆನಾಡಲ್ಲಿ ಅಷ್ಟೊಂದು ವೆಜಿಟೇರಿಯನ್ ಡಿಶ್ ಇದೆ ಅಂತ ಗೊತ್ತೇ ಇರಲಿಲ್ಲ. ಯಾಕಂದ್ರೆ ನಮ್ಮ ಅಜ್ಜಿ ನಂಗೆ ನಾನ್ ವೆಜ್ ಇಷ್ಟ ಅಂತ ಮೂರೊತ್ತು ಬರೀ ನಾನ್ ವೆಜ್ಜೇ ಮಾಡಿ ಹಾಕೊಡ್ತಾ ಇದ್ರು.
okay. ಹಾಂ ಹಾಂ ಹಾಂ,
ಇವಾಗ ರೀಸೆಂಟ್ ಆಗಿ ಗೊತ್ತಾಯ್ತು ಅಲ್ಲಿ ವೆಜಿಟೇರಿಯನ್ ಡಿಶ್ಗಳು ತುಂಬಾ ಇದೆ ಅಂತ.
ತುಂಬ ಇದೆ ಅಂತ.
ಹ್ಮ್ ಹ್ಮ್.
ಸರ್, ನಿಮ್ಮಲ್ಲಿ ಆ ಕೆಸುವೆ ಎಲೆಯಲ್ಲಿ ಏನೋ ಮಾಡ್ತಾರಂತ,
ಹಾ.
ಕೆಸುವೆಲೆ.
ಪತ್ರೊಡೆ ಮಾಡ್ತೀವಿ
ಹಾಂ
ಸರ್. ಮಲೆನಾಡಿನ ಡಿಶ್ ಅಂತ ಹೇಳಿದ್ರೆ ಏನೆಲ್ಲ ಟ್ರೈ ಮಾಡಿದ್ದೀರಾ?
ಹಾಂ, ಅಲ್ಲ, ನನಗೆ ಅದೇ ನಿನ್ನೆ.
ಆಮೇಲೆ ಆ ಕೆಸುವಿನ ಎಲೆಯಲ್ಲಿ ಆ ಮರ್ಕೆಸುವು ಅಂತ ಬರುತ್ತೆ.
ಹಾ ಹಾ,
ಓಕೆ,
ನಾರ್ಮಲ್ ಆಗಿ ಕೆಸುವಿನಲ್ಲಿ ಬೆಳೆಸುವ ಮರಕೆಸುವು ಬೆಳೆಸಕ್ಕಾಗಲ್ಲ, ಅದು ಸಿಕ್ಕಿದಾಗ ಮಾತ್ರ ತೊಗೊಂಡು ಮಾಡ್ಬೋದು, ಅದು ಇನ್ನೂ ಟೇಸ್ಟಿ ಇರುತ್ತೆ.
ಪತ್ರೊಡೆ.
ನಂಗೆ ಆ ಥರದ್ದೊಂದು ಮಾಡಿಕೊಡಿ ಅದು.
ಹೌದು, ಖಂಡಿತ. ಎಸ್ಪೆಷಲಿ ಪತ್ರೊಡೆ. ಪತ್ರೊಡೆನಾ ಸರ್?
ಪತ್ರೊಡೆ. ಹಾ,
ಹಾಂ ಹಾಂ ಹಾಂ,
ಹಾ,
ಪತ್ರೊಡೆ ತುಂಬಾ ಚೆನ್ನಾಗಿರುತ್ತೆ.
thank you.
Okay. And Malenadu ಅಂತ ಮಾತಾಡಿದ್ರಿ, what is Malenadu to you in a word ಅಂದ್ರೆ?
ಹಾಂ, ನನಗೆ ನೆಮ್ಮದಿ ಸಿಗುವಂಥ ಜಾಗ, ನೆಮ್ಮದಿ.
ವಾವ್, ನೈಸ್. ಪ್ರಕೃತಿಯ ಮಡಿಲು.
ಹೌದೌದು, ಮಾನಸಿಕವಾಗಿ ತುಂಬ ಒಂದು ಒಳ್ಳೆ ಸ್ಟೇಟ್ ಆಫ್ ಮೈಂಡ್ ಕರ್ಕೊಂಡು ಹೋಗುತ್ತೆ ಈ ಜಾಗನೇ.
ಹಾ ಹಾ ಹಾ, ಓಕೆ. ನಿಮ್ಗೆ ಸರ್?
ನಂಗೇನಂದ್ರೆ ನನ್ನ ತಾಯಿ, ನಮ್ಮ ಚಿಕ್ಕಮ್ಮ, ನಮ್ಮ ದೊಡ್ಡಮ್ಮ, ಮೂರ್ ಜನನು ಮಲೆನಾಡಿಂದ.
ಹಾ. ಹ್ಮ್ ವಾವ್, ವಾವ್.
ಸೊ ಅದಕ್ಕೆ
ಹಾ ಹಾ ಹಾ
ಹಾ, ನಮ್ಮ ಹೆಮ್ಮೆ, ಮಲೆನಾಡಿಗರ ಹೆಮ್ಮೆ.
ಮಲೆನಾಡು ತುಂಬಾ ಹತ್ರ.
ಹ್ಮ್.
ನೈಸ್ ನೈಸ್. ನೋಡಿ, ಜೊತೆ ಇರಲಿಲ್ಲ.
ಹಾ, ಹೌದು.
ಹೌದು, ನನಗೆ ಇಲ್ಲಿ ಬಂದ್ರೆ ತುಂಬಾ ಮಾನಸಿಕವಾಗಿ ತುಂಬಾ ಒಳ್ಳೆ ನೆಮ್ಮದಿ ಸಿಗುತ್ತೆ, ಅದು ಖುಷಿ ಅದು.
Thank you. ಹಾ ಹಾ, ನೆಮ್ಮದಿ ಸಿಗುತ್ತೆ. ತಾಯಿ ಮಡ್ಲು, ಪ್ರಕೃತಿಯ ಮಡ್ಲೊಳಗೆ.
ಹೌದು, ನಿಜ. ಹೌದು.
ಓಕೆ.
ಇದೇನಾ ಗಾಡಿ?
ಹಾ.
ಓಕೆ.
ಎಲ್ಲ ಸೆಗ್ಮೆಂಟು ಒಂಥರ ಸಖತ್ತಾಗಿದೆ.
ಹಾ, ಜಾಲಿ ಆಗಿರುತ್ತೆ ಅದು.
ಆಮೇಲೆ ಜನಗಳು ಈ ಥರದ್ದನ್ನೇ ಇಷ್ಟಪಡ್ತಾರೆ.
ಹೌದು ನೋಡಿ, ಆಕ್ಚುಲಿ ಮಲೆನಾಡು ನಿಮ್ಮ ಮನೆ ಸಂಬಂಧನೇ ಗೊತ್ತಿಲ್ಲ. ಎಷ್ಟೋ ಜನಕ್ಕೆ ಇನ್ಫಾರ್ಮೇಶನ್ ಗೊತ್ತಾಯ್ತು.
ಕರೆಕ್ಟ್.
ಅಮ್ಮ, ಅಜ್ಜಿ ಇವೆಲ್ಲ ಹೇಳಿದಾಗ ಆ ಖುಷಿ ಅನ್ಸುತ್ತೆ.
ಅಮ್ಮ ಚಿಕ್ಕ.
ಅಮ್ಮ ಮಲೆನಾಡು ಕಡೆ, ಶಿವಮೊಗ್ಗ ಕಡೆ.
ಹಾ, ಶಿವಮೊಗ್ಗ ಕಾರವಾರ ಡಿಸ್ಟ್ರಿಕ್ಟ್ ಅವ್ರದ್ದು.
ಕರೆಕ್ಟ್. ಕಾರವಾರ.
ಹಾ, ಆಲ್ಮೋಸ್ಟ್ ಶಿವಮೊಗ್ಗ ಪಕ್ಕಾನೆ. ಜೋಗ್ ಫಾಲ್ಸ್ ಇದೆಯಲ್ಲ, ಜೋಗ್ ಫಾಲ್ಸ್ ಇಂದ 26 ಕಿಲೋಮೀಟರ್ ಸಿದ್ದಾಪುರ ಅಂತ.
ಹೌದು, ಓಕೆ ಓಕೆ ಓಕೆ.
ಅಲ್ಲಿ ನೀವು ಊಟ ತಿನ್ಬೇಕು.
ಹಾಂ ಹಾಂ ಹಾಂ.
ಓ ಇಲ್ಲ ಇಲ್ಲ, ನೋ ನೋ ನವೀನ ಅಂದ್ರೆ ಓ ಅನ್ಬೇಕು.
ಓ ನವೀನ,
ಓ.
ಕೇಳಮ್ಮ, ಕೇಳು ಮಗನೇ, ಕೇಳು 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 ಮಗನೇ.
ಅಣ್ಣ, ನನಗೂ ಅಪ್ಪು ಸರ್ ಅಂದ್ರೆ ತುಂಬಾ ಇಷ್ಟ. ಅಪ್ಪು ಸರ್ ಅಲ್ಲಿ ನಿಮಗೆ ಇಷ್ಟ ಆಗೋದೇನು?
ಎಲ್ಲ ಇಷ್ಟ. ಚಿಕ್ಕಪ್ಪ ಅಲ್ಲಿ ಯಾರು ಇಷ್ಟ ಇಲ್ಲ ಅಂತ ಇಲ್ಲ, ಎಲ್ಲ ಪ್ರತಿಯೊಂದು ನನಗಿಷ್ಟ. ಹುಟ್ಟಾಗಿಂದ ಅವ್ರ ಜೊತೆನೆ ಒಂದೇ ಮನೆಯಲ್ಲೇ ಇದ್ದಿದ್ದಲ್ಲ, ಸೊ ಅವ್ರು ನನಗೆ ತುಂಬಾ ಕ್ಲೋಸ್. ಆಮೇಲೆ ನನಗೆ ಅವ್ರದ್ದು ಎಲ್ಲ ಇಷ್ಟ.
ಪರ್ಟಿಕ್ಯುಲರ್ ಆಗಿ
ನಿಂಗೇನು ಇಷ್ಟ?
ನಿಂಗೇನು ಇಷ್ಟ ಅದೇ?
ನನಗೆ ಅವ್ರ ಆ್ಯಟಿಟ್ಯೂಡು, ಅವ್ರು ಡ್ಯಾನ್ಸ್ ಮಾಡೋ ಸ್ಟೈಲ್ ಮತ್ತೆ ವಾಯ್ಸ್ ಇಷ್ಟ.
ವಾಯ್ಸ್.
ಅವ್ರದ್ದೊಂದು ಹಾಡು ಹೇಳು.
ಬಾನದಾರಿಯಲ್ಲಿ ಸೂರ್ಯ ಜಾರಿ ಹೋದ, ಚಂದ್ರ ಮೇಲೆ ಬಂದ, ಮಿನುಗುತಾರೆ ಅಂದ, ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ಮಿನುಗುತ್ತಾರೆ ಅಂದ ನೋಡು ಎಂತ ಚಂದ, ರಾತ್ರಿ ಆಯ್ತು ಮಲಗು ನನ್ನ ಪುಟ್ಟ ಕಂದ, ನನ್ನ ಪುಟ್ಟ ಕಂದ.
ನೋಡ್ದ ಇವಳು, ಅವಳ ಹೆಸರಿದೆ ಅನ್ಬಿಟ್ಟು ಮಿನುಗುತ್ತಾರೆ.
ಅದಕ್ಕೆ ಅದಿಷ್ಟ.
ಪೆನ್ ರೆಡಿ ಇರುತ್ತೆ, ಬರ್ದಾಕ್ಬಿಡ್ತಾರೆ ಹಾಗೆ.
Thank you. ಸಖತ್ ಹಾಡುಗುರು ಅದು.
ಯಾವ್ದೋ ಮಂಜುಮಲ್ ಬಾಯ್ಸ್ ಗುಹೆ ಇದ್ದಂಗೈತೆ.
ಹೌದು,
ಮಂಜು ಮೇಲೆ ಇಲ್ಲಿ ಮಳೆ ಬಂದ್ರೆ ಫುಲ್ ನೀರು ಹರಿಯುತ್ತೆ ಅಲ್ಲಿ.
ಸಿಕ್ಕಾಪಟ್ಟೆ ನೀರು ಹೋಗುತ್ತೆ. ಮೋಸ್ಟ್ಲಿ ಜೀಪ್ ಬರೋ ಹೊತ್ತಿಗೆ ನಾವೇ ಹೋಗ್ಬಿಡ್ತೀವೇನೋ.
ಇಲ್ಲೆಲ್ಲ ಗಾಡಿ ಬರಕ್ಕೆ ಆಗಲ್ಲ.
Four wheel drive, four wheel jeep ಎಲ್ಲ ಹೋಗುತ್ತೆ.
ಹಾ, ಮಳೆ ಇದ್ರ
ಮಳೆ ಇದ್ರೂ ಹೋಗೋದು ಅಂದ್ರೆ ದೊಡ್ಡ ದೊಡ್ಡ ಕಲ್ಲೆಲ್ಲ ಇದ್ರೆ
ನಿಧಾನ ನಿಧಾನ ಮಾಡಿ.
ಇಲ್ಲಿ ಮಣ್ಣು ಹಾಕ್ತಾ ಇರ್ಬೇಕಾ?
ಹಾಕ್ದಿದ್ರು ನಿಲ್ಲಲ್ಲ ಸರಿ.
ನಿಲ್ಲ.
ಮಳೆ ಒಂದ್ ಮಳೆ ಎಲ್ಲ ಕೊಚ್ಚೋಗುತ್ತೆ.
ಓ, ಮಳೆಗಾಲ.
ಇಲ್ಲ, ಇದು ಮಾಮೂಲಿ ರೋಡೇನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ.
ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.